ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ತಮಗೆ ಶಾಲಾ ಅನುದಾನದ ಬಳಕೆ ಬಗ್ಗೆ, ಹಾಗೆ ವಿದ್ಯಾಂಜಲಿಗೆ ಬಂದಿರತಕ್ಕಂಥ ಐದು ನೂರು ರೂಪಾಯಿಗಳ ಅನುದಾನದ ಬಳಕೆ ಬಗ್ಗೆ, ಹಾಗೆ S D M C ಸಭೆಗೆ ಬಂದಿರತಕ್ಕಂಥ ಐದು ನೂರು ರೂಪಾಯಿಗಳ ಅನುದಾನವನ್ನು ಯಾವ್ಯಾವುದಕ್ಕೆ ಬಳಕೆ ಮಾಡ್ಕೋಬೇಕು ಅನ್ನೋದು, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ವೋಚರ್ನ ಯಾವ ರೀತಿ ನಿರ್ವಹಣೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಇದು ಆದೇಶದಲ್ಲಿರ್ತಕ್ಕಂತೆ ಶಾಲಾ ಅನುದಾನಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ನೋಡೋಣ. ಶಾಲಾ ಅನುದಾನಕ್ಕೆ ಶಾಲೆ ವೈಸು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಘಟಕ ವೆಚ್ಚವನ್ನು ಹಾಕಿದ್ದಾರೆ. ಶಾಲಾ ಅನುದಾನವನ್ನು ಒಂದರಿಂದ ಮೂವತ್ತು ವಿದ್ಯಾರ್ಥಿಗಳಿರ್ತಕ್ಕಂಥ ಶಾಲೆಗೆ ಏಳು ಸಾವಿರದ ಐನೂರು ರೂಪಾಯಿಗಳು ಒಂದು ಶಾಲಾ ಅನುದಾನ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶಾಲಾ ಅನುದಾನ ಬಿಡುಗಡೆ ಆಗಿರ್ತಕ್ಕಂಥದ್ದು. ಇದನ್ನ ನಾವು ಜೂನಿಂದ ಇಲ್ಲಿವರೆಗೂ ಶಾಲೆಯ ಒಂದು ಈ ವರ್ಷದ ಪೂರ್ತಿ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ನಿರ್ವಹಣೆ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಅನುದಾನವನ್ನು ಖರ್ಚು ಮಾಡಿ ವೋಚರ್ ಮತ್ತು ರೆಕಾರ್ಡನ್ನು ಮಾಡ್ಕೊಳ್ತಕ್ಕಂಥದ್ದು ಇದಾಗಿರ್ತಕ್ಕಂಥದ್ದು. ಇನ್ನು ಕಚೇರಿ ದಾಖಲೆಗಳು, ಇದರಲ್ಲಿ ಏನೇನು ಖರ್ಚು ಮಾಡ್ಬೋದು ಶಾಲಾ ಅನುದಾನದಲ್ಲಿ ಅಂತ ಸ್ಪಷ್ಟವಾಗಿ ಆದೇಶದಲ್ಲೇ ಕೊಟ್ಟಿರ್ತಕ್ಕಂಥದ್ದು. ಕಚೇರಿ ದಾಖಲೆ ಪುಸ್ತಕಗಳು, ಆಫೀಸಲ್ಲಿ ಬೇಕಾದಂಥ ದಾಖಲೆಗಳು ಏನೇನು ಬೇಕಾಗ್ತವೆ, ದಾಖಲಾತಿ ಪುಸ್ತಕ ಇರ್ಬೋದು, ಹಾಳಾಗಿದ್ರೆ ಅಥವಾ ಅದನ್ನ ಒಂದು ಏನಾದರೂ ರಿಪೇರಿ ಇದ್ರೆ ಬೈಂಡಿಂಗ್ ಮಾಡಿಸ್ತಕ್ಕಂಥದ್ದು, ಗಮ್ಮು ಆ ಥರದ್ದು ಮಾಡ್ಬೋದು. ಇನ್ನು ಹಾಳೆಗಳು, ಎ ಫೋರ್ ಶೀಟ್ ಹಾಳೆಗಳು, ರೂಲ್ ಶೀಟ್ ಹಾಳೆಗಳು ಬೇಕಾದರೆ ಅದನ್ನು ತೆಗೆದುಕೋಬೋದು. ಇನ್ನು ಹಾಜರಾತಿ ಪುಸ್ತಕಗಳು, ಮಕ್ಕಳ ಹಾಜರಾತಿ ಪುಸ್ತಕಗಳು ಪ್ರತಿ ವರ್ಷನೂ ಬೇಕಾಗುತ್ತೆ. ಶಿಕ್ಷಕರ ಹಾಜರಾತಿ ಪುಸ್ತಕ ಅವಶ್ಯಕತೆ ಇದ್ದರೆ, ಹಾಳಾಗಿದ್ರೆ ಅದನ್ನು ಹೊಸದನ್ನು ಮಾಡ್ಕೋಬೋದು. ಇನ್ನು ವರ್ಗಾವಣೆ ಪತ್ರ, ಅಂಕಪಟ್ಟಿ, ಏನು ಅದಕ್ಕೆ ಬೇಕಂತ ರಿಜಿಸ್ಟರ್ಗಳು, ಈ ಥರದ್ದು ಬೇಕಾದಂಥ ಸ್ಟೇಷನರಿ ಸ ವಸ್ತುಗಳು ಏನೇನು ಬೇಕಾಗುತ್ತೆ ಆಫೀಸಿಗೆ, ಫೈಲ್ ಇರ್ಬೋದು, hundred pages, two hundred pages, long note exercise ಇರ್ತಕ್ಕಂಥದ್ದು, ಈ ಸ್ಕೇಲ್ಗಳು, ಈ ಥರದ್ದೆಲ್ಲ ವಸ್ತುಗಳನ್ನ ತೆಗೆದುಕೋಬೋದು. ಎರಡನೇ ಅಂಶ, ತರಗತಿಗೆ ಅಗತ್ಯವಿರುವ ಅಂಕಪಟ್ಟಿ ಇತರೆ ಅಂತ ಕೊಟ್ಟಿದ್ದಾರೆ. ಕ್ಲಾಸ್ ರೂಮ್ ಸಿಚುಯೇಷನಲ್ಲಿ ಕ್ಲಾಸ್ ರೂಮ್ಗೆ ಶಿಕ್ಷಕರಿಗೆ ಪಾಠ ಬೋಧನೆ ಸಂದರ್ಭದಲ್ಲಿ ಬೇಕಾದಂಥ ತರಗತಿ ಅಗತ್ಯತೆಗಳೇನಿದೆ, ಚಾಕ್ ಪೀಸ್ ಇರ್ಬೋದು, ಆಮೇಲೆ ಡಸ್ಟರ್ ಇರ್ಬೋದು, ಈ ಥರ ಇರ್ತಕ್ಕಂಥದ್ದು. ಆಮೇಲೆ ಬ್ಲಾಕ್ ಬೋರ್ಡ್ ಬಣ್ಣನೂ ಸಹ ಒರೆಸ್ಬೋದು ಇದರಲ್ಲಿ. ಈ ಥರ ಒಂದು ಸ್ಟ್ಯಾಂಡು, ಟಿ ಎಲ್ ಎಮ್ದು ಬೇಕಾದಂಥ ಡ್ರಾಯಿಂಗ್ ಶೀಟು, ಈ ಥರದವೆಲ್ಲನೂ ಸಹ ಮಾಡ್ಕೋಬೋದು. ನೆಕ್ಸ್ಟ್ ಅದೇ ಕೊಟ್ಟಿದ್ದಾರೆ. ಮೂರನೇದು ಬೋಧನೋಪಕರಣಗಳ ತಯಾರಿಕೆ, ಬೋಧನೋಪಕರಣಗಳ ಖರೀದಿ. ಇದು ಗೊತ್ತಾಗುತ್ತೆ. ಟಿ ಎಲ್ ಎಮ್ ಒಂದು ತಯಾರು ಟೀಚರ್ಸ್ ತಯಾರು ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಡ್ರಾಯಿಂಗ್ ಶೀಟ್ ಇರ್ಬೋದು, ಐವರಿ ಶೀಟ್ ಇರ್ಬೋದು, ಫೆವಿಕಾಲ್ ಇರ್ಬೋದು, ಕಟರ್ ಇರ್ಬೋದು, ಕತ್ರಿ ಇರ್ಬೋದು, ಈ ಥರದವೆಲ್ಲ ಬೋಧನೋಪಕರಣ ಅವರೇ ತಯಾರು ಮಾಡೋಕ್ಕೆ, ಮತ್ತೆ ಕೆಲವೊಂದು ರೆಡಿ ಇರೋಂಥ ಬೋಧನೋಪಕರಣಗಳ ಖರೀದಿ ಮಾಡಲಿಕ್ಕೆ ಬಳಸ್ಬೋದು. ಇನ್ನು ಕಟ್ಟಡದ ನಾಲ್ಕನೇದು ಕಟ್ಟಡದ ಸಣ್ಣ ಪುಟ್ಟ ದುರಸ್ತಿ, ಬಾಗಿಲು, ಕಿಟಕಿ, ಶೌಚಾಲಯದ ಸಣ್ಣ ಸಣ್ಣ ರಿಪೇರಿ ಏನಾರು ಇದ್ದರೆ ಅದನ್ನು ಮಾಡಿಸ್ಬೋದು. ಈಗಾಗಲೇ ಶೌಚಾಲಯ ಕುಡಿಯುವ ನೀರಿನ ಅನುದಾನದಲ್ಲೂ ಸಹ ಇವುಗಳನ್ನ ಮಾಡಿಸ್ಬೋದು.
ನೆಕ್ಸ್ಟು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಗೆ ಮಾಡ್ಕೋಬಾರ್ದು. ಪೀಠೋಪಕರಣಗಳ ದುರಸ್ತಿಗೆ ಸಣ್ಣ ಪುಟ್ಟ ಪೀಠೋಪಕರಣಗಳು, ನಟ್ಟು ಬೋಲ್ಟು ಕೆಲವೊಂದು ಕಿತ್ಕೊಂಡು ಹೋಗಿರೋದು, ಮುರ್ಕೊಂಡು ಹೋಗಿರೋಂಥದ್ದು, ಇದನ್ನೆಲ್ಲ ಮಕ್ಕಳ ಕೂತ್ಕೊಳ್ಳೋ ಅಂಥ ಆಸನ ವ್ಯವಸ್ಥೆ ಏನಿದೆ ಅದನ್ನೆಲ್ಲ ಸರಿಪಡಿಸ್ಕೊಳ್ತಕ್ಕಂಥ ಮಾಡ್ಬೋದು. ಇನ್ನು ಕ್ರೀಡಾ ಸಾಮಗ್ರಿಗಳ ಖರೀದಿ ಮತ್ತು ದುರಸ್ತಿ, ವಾಲಿಬಾಲ್ ಕೋರ್ಟ್ ಅಂಕಣಗಳಿರ್ತವೆ, ಕೆಲವೊಂದು ರಿಪೇರಿ ಇರ್ತಕ್ಕಂಥದ್ದು ಇದ್ರೆ ಅದನ್ನು ಮಾಡ್ಕೋಬೋದು. ಹೊಸವನ್ನ ಏನಾದರೂ ಬೇಕಿದ್ರೆ ವಾಲಿಬಾಲು, ಥ್ರೋಬಾಲು ಈ ಥರದ್ದು ಏನಾದರೂ ಅವಶ್ಯಕತೆ ಇದ್ರೆ ಹೊಸದನ್ನ ಕೊಂಡ್ಕೋಬೋದು. ಇನ್ನು ವಿದ್ಯುತ್ ಮತ್ತು ದೂರವಾಣಿ ಬಿಲ್ ಪಾವತಿಯನ್ನು ಸಹ ಮಾಡಬಹುದು. ದಿನಪತ್ರಿಕೆಗಳು, ವಾರಪತ್ರಿಕೆಗಳ ವೆಚ್ಚ, ಶಾಲಾ ಸ್ವಚ್ಛತಾ ವೆಚ್ಚ. ಶಾಲಾ ಸ್ವಚ್ಛತಾ ವೆಚ್ಚಕ್ಕೆ ಹೆಚ್ಚು ಒಂದು ಟೆನ್ ಪರ್ಸೆಂಟ್ ಆದ್ಯತೆಯನ್ನು ಕೊಡಬೇಕು ಅಂತ ಕೊಟ್ಟಿದ್ದಾರೆ, ಕಡ್ಡಾಯವಾಗಿ ಬಳಸಬೇಕು. ಶಾಲೆ ಸುತ್ತಮುತ್ತ ಗಿಡಗಳು ಇರ್ತಕ್ಕಂಥದ್ದನ್ನ ಕ್ಲೀನ್ ಮಾಡ್ತಕ್ಕಂಥದ್ದು, ಶಾಲೆಯ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು, ಏನಾದರೂ ವೇಸ್ಟ್ ಥಿಂಗ್ಸ್ ಎಲ್ಲ ತೆಗ್ದು ಅದನ್ನ ಇದು ಮಾಡ್ತಕ್ಕಂಥದ್ದು, ಎಲ್ಲದಕ್ಕೂ ಶಾಲಾ ಸ್ವಚ್ಛತೆಯನ್ನ ಮಾಡಲಿಕ್ಕೆ ಹೆಚ್ಚು ಆದ್ಯತೆಯನ್ನು ಸಹ ಕೊಡಬೇಕು. ಇದಿಷ್ಟು ಎಸ್ ಡಿ ಎಂ ಸಿ ಸಭೆ ನಡಾವಳಿಯನ್ನ ಮಾಡ್ಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ವೋಚರ್ನ ಇಡೋದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ವೋಚರ್ ನಿರ್ವಹಣೆಗೆ ನಾವು ಏನು ಸ್ಟೇಷನರಿ ಅಂಗಡಿಗಳಿಗೆ ಹೋದಾಗ ಅಲ್ಲಿ ಇವೆಲ್ಲ ಕೊಂಡ್ಕೊಂಡಾಗ ಖಂಡಿತ ವೋಚರ್ಗಳು ಸಿಗ್ತವೆ. ಇನ್ನು ಸಣ್ಣ ಪುಟ್ಟ ರಿಪೇರಿ ಅಂತ ಏನಾದರೂ ಮಾಡಿಸ್ಬೇಕಾದಾಗ ಮಾನವ ಸಂಪನ್ಮೂಲದಿಂದ ಕೂಲಿ ಕೆಲಸವನ್ನ ಮಾಡಿಸಿ ಅದನ್ನ ಸರಿ ಮಾಡಿಸ್ ಮಾಡಿಸ್ತಾ ಇದ್ದಾಗ ಅಂಥವರಿಂದ ಕೈ ವೋಚರ್ನ ಸಹ ಮಾಡ್ಕೋಬಹುದು. ಇನ್ನು ವಿದ್ಯುತ್ ದೂರವಾಣಿ ಬಿಲ್ಗೆ ಈಗಾಗಲೇ ಉಚಿತ ಮಾಡೋಕ್ಕೆ ವ್ಯವಸ್ಥೆ ಆಗ್ತಾ ಇದೆ. ಇನ್ನು ಅದ್ರದ್ದು ಬಿಲ್ ಅದನ್ನ ಇಟ್ಕೋಬಹುದು. ದಿನಪತ್ರಿಕೆ, ವಾರಪತ್ರಿಕೆ, ಶಾಲಾ ಸ್ವಚ್ಛತೆಗೆ ಬೇಕಾದರೂ ಒಂದು ಕೂಲಿ, ಒಂದು ಶಾಲಾ ಸ್ವಚ್ಛತೆ ಮಾಡಿಸಿರ್ತ ಮಾಡಿಸ್ತಕ್ಕಂಥದ್ದು ಯಾರ ಕೈಲಾದರೂ ಆ ಥರದನ್ನ ವೋಚರ್ನ ಇಟ್ಕೋಬೋದು. ಸಾಮಗ್ರಿಗಳು, ವಸ್ತುಗಳು ಏನು ಸಿಗ್ತವೆ ಅದು ಅಂಗಡೀಲಿ ಒಂದು ನಿಯಮದಂತೆ ವೋಚರ್ ನಿರ್ವಹಣೆಯನ್ನ ಮಾಡ್ತಕ್ಕಂಥದ್ದು. ಇದಿಷ್ಟು ಶಾಲಾ ಅನುದಾನದ ಬಗ್ಗೆ ಒಂದು ಏನೇನಕ್ಕೆ ಬಳಸ್ಕೋಬೋದು ಶಾಲಾ ಅನುದಾನವನ್ನು ಮಾಹಿತಿನ ತಮ್ಮ ಗಮನಕ್ಕೆ ತಂದಿದ್ದೀನಿ. ಇನ್ನು ಎಸ್ ಡಿ ಎಂ ಸಿ ಸಭೆಯನ್ನ ಯಥಾವತ್ತು ಮಾಡ್ಕೊಂಡು ಅನುಮೋದನೆಯನ್ನು ತೆಗೆದುಕೊಂಡು ನಂತರ ಇದನ್ನು ಶಾಲಾ ಅನುದಾನವನ್ನು ಖರ್ಚು ಮಾಡಬೇಕು. ಶಾಲಾ ಸ್ವಚ್ಛತೆಗೆ ಇಲ್ಲಿ ವಸ್ತುಗಳನ್ನು ಸಹ ಖರೀದಿಯನ್ನ ಮಾಡ್ಕೋಬಹುದು. ಗುದ್ಲಿ ಇರ್ಬೋದು, ಕಳೆ ಕೀಳೋಂಥ ವಸ್ತುಗಳಾಗ್ಬೋದು, ಏನೇನು ಬೇಕಾಗುತ್ತೆ ಪಿಕಾಸಿ ಈ ಥರದ್ದು, ಬಾಂಡ್ಲಿ ಈ ಥರ ಎಲ್ಲ ವಸ್ತುಗಳನ್ನು ಸಹ ಕೊಂಡ್ಕೋಬಹುದು. ಇನ್ನು ಎರಡನೇದು ವಿದ್ಯಾಂಜಲಿಗೆ ಸಂಬಂಧಪಟ್ಟಂತೆ ಹಾಕಿರ್ತಕ್ಕಂಥ ಐದು ನೂರು ಅನುದಾನಗಳಲ್ಲಿ ಒಂದು ಏನೇನು ಖರ್ಚನ್ನ ಮಾಡ್ಬೋದು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಅವರೇ ಒಂದು ಮಸ್ ಡೀಪಾಗಿ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಈ ಎರಡು ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಒಂದು ವಿದ್ಯಾಂಜಲಿ ಎಂದರೇನು, ಎರಡನೇದು ಶಾಲಾ ಅಭಿವೃದ್ಧಿಗೆ ನೋಂದಾಯಿಸಿಕೊಳ್ಳಬಹುದಾದ ಸ್ವಯಂ ಸೇವಕರ ವಿವರ, ಈ ಎರಡನ್ನು ಸಹ ಈ ರೀತಿಯಾಗಿ ಬರ್ಸಿ ಫ್ಲೆಕ್ಸ್ ಅಥವಾ ಬರ್ಸ್ತಕ್ಕಂಥದ್ದು ಮಾಡಿ ಸ್ಟ್ಯಾಂಡನ್ನು ಮಾಡಿ ಅದರಲ್ಲಿ ನಾವು ಈ ಮಾಹಿತಿಯನ್ನ ಮಾಡ್ತಕ್ಕಂಥದ್ದು. ಇದಕ್ಕೆ ಐದುನೂರು ರೂಪಾಯಿಗಳನ್ನ ಫಿಕ್ಸ್ ಮಾಡಿರೋದ್ರಿಂದ ಆಲ್ಮೋಸ್ಟು ಒಂದು ಪ್ರಿಂಟರಲ್ಲಿ ಏನು ವೋಚರ್ ಸಿಗುತ್ತೆ ಅದನ್ನು ವೋಚರ್ನ ನಾವು ನಿರ್ವಹಣೆಯನ್ನು ಮಾಡ್ಬೋದು. ಇದು ವಿದ್ಯಾಂಜಲಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಇದು.
ಇನ್ನು ಎಸ್ ಡಿ ಎಂ ಸಿ ಎರಡು ಸಭೆಗಳನ್ನ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಎಸ್ ಡಿ ಎಂ ಸಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿಯವರಿಗೆ ಎರಡು ಸಭೆಗಳನ್ನ ಮಾಡಬೇಕು. ಒಂದು ಸಭೆಗೆ ಇನ್ನೂರ ಐವತ್ತು ರೂಪಾಯಿಗಳು, ಮತ್ತೊಂದು ಸಭೆಗೂ ಸಹ ಇನ್ನೂರ ಐವತ್ತು ರೂಪಾಯಿಗಳು ಮಾಡಬೇಕು. ಈ ಇನ್ನೂರ ಐವತ್ತು ರೂಪಾಯಿಗಳಿಗೆ ಯಾವ ರೀತಿ ಖರ್ಚು ಮಾಡಬೇಕಂತ ಇಲ್ಲೇ ಕೊಟ್ಟಿದ್ದಾರೆ. ಒಟ್ಟು ಅನುದಾನ ಐದುನೂರು ರೂಪಾಯಿಗಳಲ್ಲಿ ಇನ್ನೂರ ಐವತ್ತುಗಳು ಭರಿಸುವುದು ಪ್ರತಿ ಸಭೆಗೆ. ಸದರಿ ಮೊತ್ತದಲ್ಲಿ ಸಭೆಗಳಿಗೆ ಅಗತ್ಯವಾದ ಸಾಹಿತ್ಯದ ಭಾಗಗಳನ್ನು ಎಸ್ ಡಿ ಎಂ ಸಿ ಸದಸ್ಯರಿಗೆ ನೀಡಲು, ಜೆರಾಕ್ಸ್ ಮಾಡಿಸಲು ಹಾಗೂ ಕಾಫಿ, ಟೀ, ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಲು ಬಳಸಿಕೊಳ್ಳುವುದು. ಇಲ್ಲಿ ಕೊಟ್ಟಿದ್ದಾರೆ ಸ್ಪಷ್ಟವಾಗಿ. ಎಸ್ ಡಿ ಎಂ ಸಿ ಸಭೆಯಲ್ಲಿ ಎರಡು ಸಭೆಗಳನ್ನು ಮಾಡ್ತೀವಿ. ಸಾಹಿತ್ಯ S D M C C ಇಲ್ಲಿ ಕೆಳಗಡೆ ಸಾಹಿತ್ಯ ಏನೇನು ಕೊಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಎಸ್ ಡಿ ಪಿ ಆಗ್ಬೋದು, ಒ ವೈ ಸಿ ಮಕ್ಕಳ ಬಗ್ಗೆ ಏನು ಚರ್ಚೆ ಮಾಡ್ತೀವಿ, ವಿದ್ಯಾಂಜಲಿ ಬಗ್ಗೆ ಎಲ್ಲ ಮಾಹಿತಿಗಳು ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದೆ, ವಿಷಯ ಇದೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಹಿತ್ಯದ ಜೆರಾಕ್ಸ್ನ ಒಂದು ಸ್ಟೇಷನರಿಯಲ್ಲಿ ನಮಗೆ ಜೆರಾಕ್ಸ್ ತೆಗೆದುಕೊಂಡ್ರೆ ಅದ್ರದ್ದು ವೋಚರ್ ಸಿಗುತ್ತೆ, ಅದನ್ನ ಇಟ್ಕೋಬೋದು. ಇನ್ನು ಜೊತೆಗೆ ಟೀ, ಕಾಫಿ, ಸ್ನ್ಯಾಕ್ಸ್ ಇದರಲ್ಲಿ ಇನ್ನೂರ ಐವತ್ತು ರೂಪಾಯಿಗಳನ್ನ ಬಳಕೆ ಮಾಡ್ಕೊಂಡು ನಿಮಗೆ ಅನ್ನಿಸ್ದಂಗೆ ಡಿವೈಡ್ ಮಾಡ್ಕೊಳ್ಳಿ. ಕಾಫಿ ಟೀಗೆ ನೂರೈವತ್ತು ನೂರೈವತ್ತು ಅಥವಾ ಸಾಹಿತ್ಯದ ಭಾಗಗಳಿಗೆ ನೂರು ರೂಪಾಯಿ, ಈ ರೀತಿ ಡಿವೈಡ್ ಮಾಡ್ಕೊಂಡು ಕೊಡಬೇಕು. ಹಾಗೆ ಭಾಗವಹಿಸುವ ಎಸ್ ಡಿ ಎಂ ಸಿ ಸಮಿತಿ ಹಾಗೂ ಪೋಷಕರಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ವ್ಯವಸ್ಥೆಯನ್ನು ಸಹ ಮಾಡಬೇಕಾಗಿದೆ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಎಸ್ ಡಿ ಎಂ ಸಿ ಸಭೆಗೆ ಸಂಬಂಧಪಟ್ಟಂತೆ ವಿಷಯ ಇದೆ. ಕಂಟೆಂಟನ್ನು ತುಂಬ ಡೀಪಾಗಿ ಕೊಟ್ಟಿದ್ದಾರೆ. ಎರಡು ಸಭೆಗಳಲ್ಲಿ ಏನೇನು ಚರ್ಚೆ ಮಾಡಬೇಕು ಅಂತ ಎಲ್ಲ ಚೆನ್ನಾಗಿ. ಸೊ ಈ ಸಾ ಇದರ ಒಂದು ಸಾಹಿತ್ಯ ಸಿಗುತ್ತೆ ಗೊತ್ತಿರ್ತಕ್ಕಂಥದ್ದು, ಇದರ ಒಂದು ಜೆರಾಕ್ಸನ್ನು ಅವರಿಗೆ ಕೊಡ್ತಕ್ಕಂಥದ್ದು. ಓಕೆ, ಇದಿಷ್ಟು ಮೂರಕ್ಕೆ ಸಂಬಂಧಪಟ್ಟಂತೆ ಶಾಲಾ ಅನುದಾನ, ವಿದ್ಯಾಂಜಲಿ ಹಾಗೂ ಎಸ್ ಡಿ ಎಂ ಸಿ ಅನುದಾನದ ಒಂದು ಖರ್ಚು, ಬಳಕೆ, ವೋಚರ್ ನಿರ್ವಹಣೆಗೆ ಯಾವ ರೀತಿ ಅಂತ ತಮಗೆ ಮಾಹಿತಿನ ತಿಳಿಸಿದ್ದೀನಿ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you.